ಕಾರ್ಮಿಕ ಸ್ನೇಹಿತರಿಗೆ ನಮಸ್ಕಾರಗಳು. ಸ್ನೇಹಿತರೆ,
ಇಂದು ಹರಿಹರ ನಗರದಲ್ಲಿ ಅಖಿಲ ಭಾರತ ಕೇಂದ್ರ ಕಾರ್ಮಿಕ ಸಂಘಟನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಇವರ ವತಿಯಿಂದ ನಾಲ್ಕು ಕಾರ್ಮಿಕ ಸಂಹಿತೆಗಳ ಕಠಿಣ ಹಾಗೂ ಕಾರ್ಮಿಕ ನೀತಿಯನ್ನು ವಿರೋಧಿಸಿ ನಡೆಸಲಾಯಿತು. ಹರಿಹರ ನಗರದ ಫಕೀರಸ್ವಾಮಿ ಮಠದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಮಿಕ ಮುಖಂಡರಾದ ಎಚ್.ಕೆ. ಕೊಟ್ರಪ್ಪ, ಕಾರ್ವೆ ತಾಲೂಕು ಅಧ್ಯಕ್ಷರಾದ ರಮೇಶ್ ಮನೆ, ನಗರ ಅಧ್ಯಕ್ಷ ಪ್ರೀತಂ ಬಾಬು, ಕಾರ್ಮಿಕ ಹಿರಿಯ ಮುಖಂಡ ಹನುಮನ್ಗೌಡ್ರು, ಮಲ್ಲಣ್ಣಗೌಡ್ರು, ಸಂಜಯ್ ಕಾರ್ಗಿಲ್, ಮಗ್ದುಮ್, ಯೂಸುಫ್, ಭೀಮಣ್ಣ, ಇಮ್ತಿಯಾಜ್, ಜಲಾಲ್, ಅಲಿ ಅಕ್ಬರ್, ಕೊಟ್ರೇಶ್ ಓಲೇಕರ್, ಅಶ್ಫಾಕ್, ರಾಮಣ್ಣ, ಎಂಪ್ಲಾಯೀಸ್ ಯೂನಿಯನ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ. ಏನು ಇನ್ನೊಂದು ಕಾರ್ಗಿಲ್.
ಈ ಕಾರ್ಗಿಲ್ ಫ್ಯಾಕ್ಟ್ರಿ ಬಂದ್ ಮಾಡಿದ್ರಲ್ಲ, ಇದರ ಒಂದು ಅವರ ಒಂದು ಓನರ್ ವಿರುದ್ಧ ಆಗಲಿ, ಈಗ ಆಗಲಿ ಒಂದು ಸರ್ಕಾರದ ವಿರುದ್ಧ ಆಗಲಿ, ಅವ್ರು ಏನು ನೀತಿ ಜಾರಿ ಮಾಡ್ತಾ ಇದಾರಲ್ಲ, ಅವರು ಸ್ವಲ್ಪ ಕಾರ್ಗಿಲ್ ಫ್ಯಾಕ್ಟ್ರಿ ಪ್ರತಿಯೊಬ್ಬ ಕಾರ್ಮಿಕರ ಪರವಾಗಿ ನಾವೆಲ್ಲ ಸಂಘಟನೆಯವರು ಹೋಗಿ ಅವರಿಗೆ ಬೆಂಬಲ ಸೂಚಿ ಮುಂದಿನ ದಿನಮಾನಗಳಲ್ಲಿ ಫ್ಯಾಕ್ಟ್ರಿ ಓಪನ್ ಮಾಡಲು ನಾವೆಲ್ಲರೂ ಸಹಕರಿಸ್ತೀವಿ ಅಂತೇಳಿ ಈ ಒಂದು ಮುಷ್ಕರ ಮುಖಾಂತರ ತಿಳಿಸಿದ್ದೇವೆ. ಧನ್ಯವಾದಗಳು.
ನಾವು ಹರಿಹರದಲ್ಲಿ ಕಿರ್ಲೋಸ್ಕರನ್ನ ಕಳ್ಸ್ಕೊಂಡ್ಬಿಟ್ಟು ಹರಿಹರದ ಒಂದು ದುರಂತ ಸ್ಥಿತಿಯನ್ನ ಕಾಣ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಿದೆ ಅದು. ಈಗ ಇನ್ನೊಂದು ಹರಿಹರ ತಾಲೂಕಿನ ಬೆಳ್ಳೋಡಿ ಗ್ರಾಮದಲ್ಲಿರುವಂತಹ ಕಾರ್ಗಿಲ್ ಅನ್ನ ಸಹ ಮುಚ್ಚಲಿ ಕೊಟ್ಟಿದ್ದಾರೆ. ಅದು ನಮ್ಮ ಸಂಘಟನೆ AIUTUC ಅದರ ಒಂದು ಮುಂದಾಳತ್ವವನ್ನು ವಹಿಸ್ಬಿಟ್ಟು ಆ ಕಾರ್ಖಾನೆಯ ಒಂದು ಲೇಬರ್ಸ್ಗೋಸ್ಕರ, ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದೆ. ಸತತವಾಗಿ 6ನೇ ತಾರೀಕಿಂದ ಅದು ಅಹೋರಾತ್ರಿ ಧರಣಿಯನ್ನ ಕೈಗೊಂಡಿದೆ. ಅದಕ್ಕೆ ಕಾರ್ಗಿಲ್ ಕಂಪನಿಯಿಂದ ಯಾವುದೇ ರೀತಿಯ ಒಂದು ಸ್ಪಂದನೆ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಒಂದು ಹರಿಹರ ತಾಲೂಕಿನ ಎಲ್ಲಾ ಸಂಘಟನಾಕಾರರಿಗೂ ತಿಳಿಸೋದೇನಪ್ಪಾ ಅಂತಂದ್ರೆ, ಈ ಒಂದು ಕಾರ್ಮಿಕ ನಮ್ಮ ಕಣ್ಣೆದುರಿಗೆ ಆಗ್ತಿರುವಂತಹ ಇದೊಂದು ಅನ್ಯಾಯವನ್ನ ನಾವು ಎಲ್ಲರೂ ಸಹ ಒಗ್ಗಟ್ಟಾಗಿ ನಾವು ಅದನ್ನ ವಿರೋಧಿಸೋಣ. ನಮ್ಮೆಲ್ಲರ ಬೆಂಬಲ ಅದಕ್ಕೆ ಇರ್ಲಿ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಸಹ ಈ ಒಂದು ಹೋರಾಟಕ್ಕೆ ಕರೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಬೆಂಬಲಿಸಿ, ಕಾರ್ಮಿಕ ಒಂದು ಬದುಕನ್ನ ಉಳಿಸೋಣ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ವಿನಂತಿಯನ್ನು ಮಾಡ್ಕೊಳ್ತೇನೆ. ಈ ಮೂಲಕ ಒಂದು ಕಾರ್ಮಿಕ ಹೋರಾಟ ಚಿರಾಯುವಾಗಲಿ, ಕಾರ್ಮಿಕರ ಒಂದು ಬದುಕು ಹಸನಾಗ್ಲಿ ಅಂತ ಹೇಳಿ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಯಶಸ್ವಿ ಆಗಲಿ. ಯಶಸ್ವಿ ಆದ್ಕೊಂಡು ಕಾರ್ಗಿಲ್ ಕಂಪನಿ ಓಪನ್ ಮಾಡೋಕ್ಕೆ ನಾವೆಲ್ಲರೂ ಸೇರಿ ಹರಿಹರ ತಾಲೂಕಿನ ಎಲ್ಲ ಲೀಡರ್ ಸೇರ್ಕೊಂಡು ಪ್ರಾರಂಭ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಈ ಸಭೆಯಲ್ಲಿ ಘೋಷಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಹೋರಾಟ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಇವರೇ ಕಾನೂನು ಜಾರಿ ಮಾಡಿದರೆ ಹರಿಹರ ತಾಲೂಕಿನಲ್ಲಿ ಇಡೀ ಹರಿಹರ ತುಂಬನೂ ಕೆಂಪು ಬಾವುಟ ಎಲ್ಲ ಕನ್ನಡ ಕಂಪನಿಗೆಲ್ಲ ಸೇರ್ಕೊಂಡು ಈ ಹೋರಾಟ ಮಾಡಿ ಯಶಸ್ವಿಗೊಳಿಸ್ತಾ ಅಂತ ಹೇಳಿ ಈ ಸಭೆಯಲ್ಲಿ ಹಾಕೋದ್ರಿಂದ ನಮ್ಮ ಮುಗಿಸ್ತಾರೆ.
ಏನು ಸಾರ್ವತ್ರಿಕವಾಗಿ ಕಾರ್ಮಿಕ ಸಂಘಟನೆಗಳೇನು ಇವತ್ತು ಮುಷ್ಕರ ಇತ್ತು, ಈ ಒಂದು ಮುಷ್ಕರಕ್ಕೆ ನಮ್ಮ ಕರ್ನಾಟಕ ರಕ್ಷಣೆ ವೇದಿಕೆ ಪ್ರವೀಣ್ ಶೆಟ್ಟಿ ಬಣವಂತ ಸಂಪೂರ್ಣ ನಾವು ಬೆಂಬಲ ವ್ಯಕ್ತಪಡಿಸಿದ್ದೀವಿ. ಏನು ಇವತ್ತು ಹರಿಹರದಲ್ಲಿರ್ತಕ್ಕಂಥ ಒಂದು ಏನು ಕಾರ್ಗಿಲ್ ಫ್ಯಾಕ್ಟ್ರಿ ಅಂತಕ್ಕಂಥದ್ದು ಸುಮಾರು ಒಂದು 300 ಕುಟುಂಬಗಳಲ್ಲಿ ಜೀವನ ಮಾಡ್ತು ಅಂತ ಒಂದು ಕಾರ್ಗಿಲ್ ಫ್ಯಾಕ್ಟ್ರಿ ಇವತ್ತು ಬೇರೆಯವ್ರಿಗೆ ಮಾರಾಟ ಮಾಡಿಕೊಂಡಿದ್ರೆ ಇದರಿಂದ ಆ ಕುಟುಂಬಗಳ ಪರಿಸ್ಥಿತಿ ಏನು, ಮುಂದಿನ ದಿನ ಕುಟುಂಬಗಳ ಬೀದಿ ಪಾಲಾಗ್ತವೆ. ಅಂದರೆ ಹರಿಹರ ಅಂತಕ್ಕಂಥದ್ದು ಎಲ್ಲ ಮೂಲಭೂತ ಸೌಕರ್ಯ ವಂಚಿತಗೊಂಡಿದೆ ಇವತ್ತು. ಅಂತ ಈ ಹರಿಹರಕ್ಕೆ ಫ್ಯಾಕ್ಟ್ರಿಗಳಿಲ್ಲ, ಏನಿಲ್ಲ, ಇರ್ತಕ್ಕಂಥ ಫ್ಯಾಕ್ಟ್ರಿಗಳಲ್ಲಿ ಲಾಗೌಟ್ ಆಗ್ತಿದ್ದಾವೆ. ಕೂಡಲೇ ಸಂಬಂಧಪಟ್ಟಂತಹ ಒಬ್ಬ ಸಚಿವರಾಗಿರ್ಬೋದು, ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಏನು ಈ ಒಂದು ಕಾರ್ಮಿಕರಾಗ್ತಕ್ಕಂಥ ಈ ಒಂದು ಅನ್ಯಾಯವನ್ನು ಕೂಡಲೇ ಸರಿಪಡಿಸಿ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಗಮನಕ್ಕೆ ಹಾಕೋದ್ ಮುಖಾಂತರ ನಾವು ಇಡೀ ರಾಜ್ಯ ತುಂಬ ನಾವು ಈ ಒಂದು ಕಾರ್ಮಿಕರ ಪರವಾಗಿ ಒಂದು ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ನೀಡ್ತಾ ಇದ್ವಿ. ಇದೇ ರೀತಿ ಅನ್ಯಾಯ ಆಗ್ತಾ ಇದೆ. ಇವತ್ತು ದುಡಿಯುವ ಕೈಗಳಿಗೆ ಕೆಲಸ ಇಲ್ದಂಗೆ ಆಗಿದೆ, ಇವತ್ತು ಕಾರ್ಮಿಕರು ಬೀದಿಗೆ ಬರ್ತಿದ್ದಾರೆ. ಹಾಗಾಗಿ ಕೂಡಲೇ ಇದನ್ನು ನಾವು ಖಂಡಿಸ್ತಿದ್ವಿ, ಸರಿಪಡಿಸ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಆಗ್ರಹ ಪಡಿಸ್ತಿದ್ವಿ.
ಮತ್ತು ಬಂಧುಗಳೇ, ಕಾರ್ಮಿಕರ ಮುಖಂಡರೇ, ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಆಗ್ತಿರೋಂಥ ರಾಜ್ಯಾದ್ಯಂತ ದೇಶಾದ್ಯಂತ ಇವತ್ತು ಅನ್ಯಾಯ ಆಗ್ತಿದೆ. ದಯಮಾಡಿ ಇವತ್ತೇನು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ, ನಾವು ಕೂಡ ಕರ್ನಾಟಕ ರಕ್ಷಣೆ ಪ್ರವೀಣ್ ಶೆಟ್ಟಿ ಕೂಡ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಹಲವಾರು ಒಂದು ಕಂಪ್ನಿ ಬಂದರೆ ಕಾರ್ಗಿಲ್ ಕಂಪ್ನಿ ಸುಮಾರು ವರ್ಷದಿಂದ ಹೋರಾಟ ಮಾಡಿ ಅದೊಂದು ಊರಿಗೆ ಒಂದು ಕಂಪ್ನಿ ಬಂದಿದೆ. ಅದನ್ನು ಕೂಡ ಒಂದು 4-5 ವರ್ಷವನ್ನು ನಡೆದ್ಬಿಟ್ಟು ಅದಕ್ಕೂ ಕೂಡ ಏನೋ ವ್ಯತ್ಯಾಸ ಆಯಿತು ಗೊತ್ತಿಲ್ಲ, ಅದನ್ನು ಕೂಡ ಬಂದಾಗಿದೆ. ಇಂದಿನ ದಿನಗಳಲ್ಲಿ ಹರಿಹರ ಕಿರ್ಲೋಸ್ಕರ ಇದೇ ರೀತಿ ಬಂದಾಗಿದೆ. ನಿನ್ನೆ 2013ರಲ್ಲಿ 2016ರಲ್ಲಿ ಎರಡು ಫ್ಯಾಕ್ಟ್ರಿಗಳು ಬಂದಿದ್ವು. ಆ ಒಂದು ಎರಡು ಫ್ಯಾಕ್ಟ್ರಿ ಕೂಡ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಹಿಂದೆ ಅವಾಗೂ ಹೋರಾಟ ಮಾಡಿದ್ವಿ. ಹಂಗಾಗಿ ಇವತ್ತು ಸುಳ್ಳಿನ ಭರವಸೆಗಳನ್ನು ಹೇಳಿ ಕಾರ್ಮಿಕರಿಗೆ ಅನ್ಯಾಯ ಆಗ್ತಿದೆ. ದಯಮಾಡಿ ಇನ್ನು ಕಾರ್ಮಿಕರಿಗೆ ಯಾವತ್ತೂ ಅನ್ಯಾಯ ಆಗಲಿಲ್ಲ ಹಂಗೆ ಒಂದು ನಿರಂತರ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಪ್ರವೀಣ್ ಶೆಟ್ಟರು ಕೂಡ ಆಗ್ರಹಿಸ್ತಿದ್ದಾರೆ. ಅವರು ಕೂಡ ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರವೀಣ್ ಶೆಟ್ಟರು ಕೂಡ ಇದು ಕಾರ್ಮಿಕರಿಗೆ ಒಂದು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಅವರು ಕೂಡ ದನಿ ಕೊಡಿಸುವಂಥ ಕೆಲಸ ಮಾಡ್ತಾರೆ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗಲೂ ಕೂಡ ತಾಲೂಕು ಮತ್ತು ಪಕ್ಕೇಸ್ವಾಮಿ ಮಠದಿಂದ ಇಡೀ ನಮ್ಮ ಕನ್ನಡ ಪರ ಸಂಘಟನೆ ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಇದು ಹೋರಾಟಕ್ಕೆ ನಾವು ಜಯವನ್ನು ಘೋಷಿಸಿದ್ದೇವೆ. ಇನ್ನು ಮುಂದೆ ಏನೇ ಹೋರಾಟ ಬಂದರೂ ಕೂಡ ಅವ್ರ ಜೊತೆಗೆ ಇರ್ತೇವೆ ಅಂತೇಳಿ ಎರಡು ಮಾತು ಮುಗಿಸ್ತಿದ್ದೇನೆ.